ಅಲ್ಲಿ GB shaft 3 ಸಲ ಪ್ರಾಬ್ಲಮ್ ಬಂತು ನನಗೆ. ನನ್ನ ಪರ್ಸನಲ್ ಒಪಿನಿಯನ್ ಹೇಳ್ತಿದ್ದೀನಿ, 3 ಸಲ ಪ್ರಾಬ್ಲಮ್ ಬಂತು, 3 ಸಲ ಕೂಡ ಬಿಸಿದ್ದೀನಿ. ಒಂದೊಂದು ಸಲ ಇಲ್ಲಾಂದ್ರೂ 4,000 ರಿಂದ 5,000 ಖರ್ಚು ಮಾಡಿದ್ದೀನಿ ನಾನು. 199.6 cc oil cooled engine, 18.9 bhp ಮತ್ತು 17.35 ನ್ಯೂಟನ್ ಮೀಟರ್ ಇರುವಂತಹ ಬೈಕ್ ಇದು. 18.9 bhp ಮತ್ತು 17.35 ನ್ಯೂಟನ್ ಮೀಟರ್ ಟಾರ್ಕು ಮತ್ತು ಫ್ರಂಟ್ ಸಸ್ಪೆನ್ಷನ್ನು ಅಡ್ಜಸ್ಟಬಲ್. ತಗೊಂಡ್ರೆ ನಮ್ಮ ಬಾಯ್ಸ್ಗೆ ಒಂದು ಒಳ್ಳೆ ಬೆನಿಫಿಟ್ ಇದೆ. ಏನಂತ ಹೇಳಿದ್ರೆ, ಗಾಡಿ ತಗೊಂಡ್ಬಿಟ್ರೆ ಏನು ಮಾಡ್ತಾರೆ, ನಮ್ಮ ಹುಡುಗರುಗಳೆಲ್ಲ ಅವ್ರ ಹುಡುಗಿರು ಕರ್ಕೊಂಡು ಹೋಗ್ಬೇಕಾದ್ರೆ, ಎಲ್ಲ ಟ್ರಿಪ್ ಹೋಗ್ಬೇಕಾದ್ರೆ ಗಾಡಿ ಇಸ್ಕೊಂಡು ಹೋಗ್ಬಿಡ್ತಾರೆ. ಯಾವ್ದು NS, KTM, bullet ಯಾವ್ದನ್ನಾರ ತಗೊಳ್ಳಿ ಇಸ್ಕೊಂಡು ಹೋಗ್ತಾರೆ. ನಾನು ಪೆಟ್ರೋಲ್ ಹಾಕ್ಸ್ಕೊತೀನಿ, ನಾನು ನೋಡ್ಕೊತೀನಿ ಅಂತ. ಈ ಗಾಡಿ ಈಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಆ ಚಾನ್ಸೇ ಇಲ್ಲ. ಏನು ಈ ಗಾಡಿನ ಆಫ್ ರೋಡ್ಗೆ ಮಾತ್ರ ಏಳು ಮಾಡ್ಸಂತ, ಇದು ಆಫ್ ರೋಡ್ ಬಿಟ್ರೆ ಆನ್ ರೋಡ್ಗಂತೂ ಅಲ್ವೇ ಇಲ್ಲ ಗಾಡಿ. ಏನು ಗೈಸ್, ನೀವೇನಾದರೂ ರ್ಯಾಲಿ ಎಡಿಷನ್ ತಗೊಬೇಕು ಅಂದ್ರೆ ಸಾವಿರ ಸಲ ಯೋಚನೆ ಮಾಡಿ. ಏನಕ್ಕೆ
ಆಫ್ ರೋಡ್ಗೆ ಏಳು ಮಸ್ತ್ ಗಾಡಿ ಬ್ರೋ. ಬೇರೆ ಗಾಡಿಗಳು ಓಡಿಸಿದ್ದೀನಿ, ಆಲ್ಮೋಸ್ಟ್ ಎಲ್ಲ ಥರ ಗಾಡಿಗಳು ಓಡಿಸಿದ್ದೀನಿ. ಆದರೆ ಈ ಗಾಡಿ ಮುಂದೆ ಯಾವ ಗಾಡಿನೂ ಇಲ್ಲ. ಹಿಮಾಲಯನೂ ಓಡಿಸಿದ್ದೀನಿ ಬ್ರೋ, ಈ ಗಾಡಿ ಮುಂದೆ ಹಿಮಾಲಯನೂ ಏನೂ ಇಲ್ಲ.
ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ Hero-xpulse 4V Pro Rally Edition ಬೈಕ್ನ ರಿವ್ಯೂ ಮಾಡೋಣ ಅಂತ ಬಂದಿದ್ದೀನಿ. ಇದು ನನ್ನ ಬೈಕು, ನಾನು ತಗೊಂಡು 2 ವರ್ಷ ಆಗಿದೆ. ಇದ್ರ ಬಗ್ಗೆ ನನ್ನ ಆನೆಸ್ಟ್ ರಿವ್ಯೂ ಏನಕ್ಕೆ ಅಂತ ಹೇಳಿದ್ರೆ, ನಾನು ಇಲ್ಲಿ ತನಕ ಏನಕ್ಕೆ ಮಾಡಿಲ್ಲ ಅಂದರೆ, ಇದ್ರ ಬಗ್ಗೆ ನಾನು ಪೂರ್ತಿ ತಿಳ್ಕೊಬೇಕು. ಇದರಿಂದ ಆಗುವಂಥ ಪ್ರಾಬ್ಲಮ್ಗಳಾಗಿರ್ಬೋದು, ಇದರಿಂದ ಇರುವಂಥ ಅಡ್ವಾಂಟೇಜ್ಗಳನ್ನ, ಈ ಬೈಕ್ನ ನಾವು ಏನಕ್ಕೆ ತೊಗೊಬೇಕು ಅಥವಾ ಏನಕ್ಕೆ ನಾವು ತೊಗೊಬಾರ್ದು ಅನ್ನೋದನ್ನು ನಾನು ಅರ್ಥ ಮಾಡಿಕೊಂಡು ನಿಮಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಈ ಗಾಡಿ ತೊಗೊಬೇಕಾದ್ರೆ ನಾನು ಒಬ್ಬರು ಕಂಟೆಂಟ್ ಕ್ರಿಯೇಟರ್ನ ವೀಡಿಯೋ ನೋಡಿ ಈ ಗಾಡಿ ತಗೊಂಡೆ. ಒನ್ ಟೈಮ್ ಅನ್ನಿಸ್ತು, ಏನಕ್ಕೆ ಗಾಡಿ ತಗೊಂಡೆ, ನಾನು ಮೋಸ ಮಾಡಿಬಿಟ್ರು ಅಂತ ಅನ್ನಿಸ್ತು. ನಾನು ಆನೆಸ್ಟ್ ರಿವ್ಯೂ ಹೇಳ್ತೀನಿ. ಈ ಗಾಡಿ ತಗೊಂಡ್ರಿಂದ ಆಗುವಂಥ ಪ್ರಾಬ್ಲಮ್ಗಳೇನು, ಈ ಗಾಡಿಯಿಂದ ಇರುವಂಥ ಅಡ್ವಾಂಟೇಜ್ಗಳೇನು, ಈ ಗಾಡಿಯಿಂದ ಇರುವಂತಹ ಪವರ್ ಏನು, ಈ ಗಾಡಿ ವ್ಯಾಲ್ಯೂ ಏನು ಅಂತ ನಾನು ನಿಮಗೆ 100% ಎಕ್ಸ್ಪ್ಲೇನ್ ಮಾಡ್ತೀನಿ. ಗೈಸ್, ಇದು 200 cc ಅಂತ ಹೇಳ್ತಾರೆ, ಆದರೆ ಇದು ನಮಗೆ ಸಿಗುವಂಥ CC ಅಂತ ಹೇಳಿದ್ರೆ 199.6 cc oil cooled engine, liquid cool ಅಲ್ಲ, ಆಯಿಲ್ ಕೂಲ್ಡ್ ಇಂಜಿನ್. ಮತ್ತು 18.9 bhp ಮತ್ತು 17.35 RPM newton meter ಇರುವಂತಹ ಬೈಕ್ ಇದು. ಇದ್ರ ಬಗ್ಗೆ ಪೂರ್ತಿ ರಿವ್ಯೂ ಹೇಳ್ತೀನಿ. ಇದನ್ನ ತಗೋಬೇಕಾ ತಗೊಂಬಾರ್ದು? ನನ್ನ ಅನಿಸಿಕೆ, ನಂಗೆ ಸ್ಟಾರ್ಟಿಂಗ್ ಒಂದು ಟೈಮ್ ಒಪಿನಿಯನ್ ಬಂತು ನನಗೆ, ಇದನ್ನು ತಗೊಂಬಾರ್ದು, ಕಂಪ್ನಿಯವರು ನಮಗೆ ದೋಖಾ ಮಾಡಿಬಿಟ್ರು, ಅವರು ಟ್ರಯಲ್ ತೊಗೊಬೇಕೋಸ್ಕರ ನಮ್ಮ ಮೇಲೆ ನಮಗೆ 2 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿಬಿಟ್ಟೆ ನಾನು ಅಂತ ನನಗನ್ನಿಸ್ತು. ನಾನು ಆನೆಸ್ಟ್ ರಿವ್ಯೂನ ಹೇಳ್ತೀನಿ, ಬನ್ನಿ. 18.9 bhp ಮತ್ತು 17.35 ನ್ಯೂಟನ್ ಮೀಟರ್ ಟಾರ್ಕು ಮತ್ತು ಫ್ರಂಟ್ ಸಸ್ಪೆನ್ಷನ್ನು ಅಡ್ಜಸ್ಟಬಲ್. ಎಲ್ಲಿ ಅಡ್ಜಸ್ಟಬಲ್ ಮಾಡ್ಕೊಬೇಕು ಅಂದರೆ ಬೈಲಿ ತೋರಿಸ್ತೀನಿ. ಫ್ರಂಟ್ ಸೈಡು ರಾಯಲ್ ಎಡಿಷನ್ ಅಂದರೆ ನೀವು ಆಫ್ ರೋಡ್ ಮಾಡಬೇಕಾದ್ರೆ ನಿಮ್ಗೆ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಇದೆ ಅಂದ್ಬಿಟ್ಟು, ಇದು ಅಡ್ಜಸ್ಟಬಲ್ ಸಸ್ಪೆನ್ಷನ್. ಇದು ಪೂರ್ತಿ ಅಡ್ಜಸ್ಟ್ ಮಾಡ್ಕೋಬೋದು, ಹೈಟ್ನ ಜಾಸ್ತಿ ಕೂಡ ಮಾಡ್ಕೋಬೋದು, ನೀವು ಬೇಕಂದ್ರೆ ಕಮ್ಮಿ ಕೂಡ ಮಾಡ್ಕೋಬೋದು. ಎಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಬನ್ನಿ, ಇದು ನೋಡಿ, ಇಲ್ಲೊಂದು ರೆಡ್ ಕಲರ್ ಕಾಣಿಸ್ತಾ ಇದೆ ಮತ್ತು ಇಲ್ಲೊಂದು ವೈಟ್ ಕಲರ್ ಕಾಣಿಸ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇದೆ, ಇದು ವೈಟ್ ಕಲರ್ದೊಂದು ಮತ್ತು ಇದು ರೆಡ್ ಕಲರ್ದು. ಇದನ್ನು ರೊಟೇಟ್ ಮಾಡಿದ್ರೆ ಇಷ್ಟು ರೊಟೇಷನ್ಗೆ ಇಷ್ಟು mm ಡೌನ್ ಆಗುತ್ತೆ, ಅಪ್ ಆಗುತ್ತೆ ಅಂತ ಇರುತ್ತೆ ಇದು, ಆ ಥರ ಇದು. ಬಟ್ ಆದರೆ ನೀವು ಯಾವುದೇ ಕಾರಣಕ್ಕೂ ನೀವು ಓನಾಗಿ ಮಾಡೋಕೆ ಹೋಗ್ಬೇಡಿ. ಏನಕ್ಕೆ ಅಂತ ಹೇಳಿದ್ರೆ ಒಳಗಡೆ ಸ್ಪ್ರಿಂಗ್ ಇರುತ್ತೆ, ಅದೇನಾದ್ರು ಕಟ್ಟಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಮಿನಿಮಮ್ 15-20 ಸಾವಿರ ಒಡೆಸ್ಕೊಂಡು ಹೋಗುತ್ತೆ ಇದು. ನೀವು ಯಾವುದೇ ಕಾರಣಕ್ಕೂ ನೀವಾಗ ನೀವು ಅಡ್ಜಸ್ಟ್ಮೆಂಟ್ ಮಾಡೋಕೆ ಹೋಗಲೇಬೇಡಿ. ನೀವು ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ನೀವು ಶೋರೂಮಿಗೆ ತೊಗೊಂಡೋಗಿ ಶೋರೂಮ್ ಕಡೆಯಿಂದ ಮಾಡಿಸಿ. ಮತ್ತು ಗ್ರೌಂಡ್ ಕ್ಲಿಯರೆನ್ಸು ನೀವು ನೋಡ್ಬೋದು, ಇಲ್ಲಿ 270 mm ground clearance ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಮುಕ್ಕಾಲಡಿ ಅಥವಾ 1 ಅಡಿ ಅಂತ ಹೇಳ್ಬೋದು, 1 ಅಡಿಗಿಂತ ಜಾಸ್ತಿನೇ ಇದೆ. 270 mm ground clearance ಕೊಟ್ಟಿದೆ. ಏನಕ್ಕೆ ಅಂದ್ರೆ ಆಫ್ ರೋಡ್ ನೀವು ಬೆಟ್ಟ ಗಿಟ್ಟ ಹತ್ತಿಸಿದಾಗ ಅಂತ ಹೇಳಿದಾಗ ಇದರಿಂದ ಏನಾದ್ರು ಹೊಡಿಗೆ ಇಂಜಿನ್ಗೆ ಹೊಡಿಬಾರ್ದು ಅಂತ ಗಾರ್ಡ್ ಅಂತೂ ಸೂಪರಾಗಿ ಕೊಟ್ಟಿದ್ದಾನೆ. ಇದು ಆಯಲ್ಲು ಇಲ್ಲಿ ನಿಮಗೆ ನೋಡಿ ಬೇಕಾದರೆ ನಾನು ಹೇಳಿದಲ್ಲ, ಆಯಿಲ್ ಕೂಲ್ಡ್ ಇಂಜಿನ್ ಅಂತ ಹೇಳಿದ್ರೆ ಇದು ನೋಡಿ, ಇದು ಕೂಲ್ಡ್ ಮಾಡೋಕ್ಕೆ ಅಂತ ರೇಡಿಯೇಟರ್ ಥರ, ಕಾರಲ್ಲಿ ಇರುತ್ತಲ್ಲ ಆ ಥರ ರೇಡಿಯೇಟರ್ ಥರ. ಇದ್ರ ಒಳಗಡೆ ಆಯಿಲ್ ಬಂದು ಇದ್ರೊಳಗಡೆ ಎಲ್ಲ ಸರ್ಕ್ಯುಲೇಟ್ ಆಗಿ ಕ್ಲೀನಾಗಿ ಮತ್ತೆ ಇಂಜಿನ್ ಒಳಗಡೆ ಹೋಗುತ್ತೆ. ನೀವು ಆಯಿಲು ಪ್ರತಿ ಸರ್ವಿಸಲ್ಲೂ ಕೂಡ ಆಯಿಲ್ ಸರ್ಕ್ಯುಲೇಟ್ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಇಲ್ಲಿ ಓಸ್ ಕೂಡ ಹೈಡ್ರಾಲಿಕ್ ಓಸ್ ಇರುತ್ತೆ. ಆ ಕಡೆ ಸೈಡ್ ನೀವು ಮೇಲ್ಗಡೆ ಓಪನ್ ಮಾಡಿಸಿ ಚೆಕ್ ಮಾಡಿಸ್ಬೇಕು. ಇಲ್ಲಾಂದ್ರೆ ಹೇಳಿದ್ರೆ ಆಯಿಲ್ ಏನಾದರೂ ಇದಾಗಲಿಲ್ಲ ಅಂತ ಹೇಳಿದ್ರೆ ಇಂಜಿನ್ ಹೀಟಾಗಿ ಹೋಗುವಂಥ ಚಾನ್ಸಸ್ ಇರುತ್ತೆ. ಇದು ಇಂಜಿನ್ನು 199.6 cc ಮತ್ತು 4 ವಾಲ್ವ್ ಇರುವಂಥ ಸಿಲಿಂಡರ್ ಅದು, 4 ವಾಲ್ವ್ ಇರುವಂಥ ಸಿಲಿಂಡರ್ ಮತ್ತು ಆಯಿಲ್ ಕೂಲ್ಡ್ ಇಂಜಿನ್ನು ಮತ್ತು ಸಿಂಗಲ್ ಸಿಲಿಂಡರ್ ಇರುವಂಥದ್ದು. ಇದು ಸಿಲಿಂಡರ್ ಇಲ್ಲಿ ಇರುತ್ತಲ್ವ, ಸಿಂಗಲ್ ಸಿಲಿಂಡರ್ ಮತ್ತು 4 ವಾಲ್ವ್ ಇರುವಂಥ ಗಾಡಿ ಇದು. ಇಂಜಿನ್ ಇದು 200 cc ಅಂದರೆ 199.6 cc ಸಿಗುತ್ತೆ ನಿಮಗೆ. ಮ್ಯಾಕ್ಸಿಮಮ್ ಪವರ್ ಅಂತಂದರೆ 18.9 bhp ಮತ್ತು 8500 RPM ಇದು. ಮತ್ತು ಟಾರ್ಕು 17.35 mm newton meter, 17.35 newton meter ಮತ್ತು 6000 RPM, 6500 RPM ಇರುವಂಥ ಗಾಡಿ ಇದು. ಸ್ಪೀಡು ಹಬ್ಬಬ್ಬ ಅಂತ ಹೇಳಿದ್ರೆ ನಾನು ಹೋಗಿರೋದು ನಮಗೆ 128, 130 ತನಕ ಹೋಗಿದ್ದು. 130 ರೀಚ್ ಆಗಿಲ್ಲ, 128 ತನಕ. ಅದು ಚಂದ್ರಪಟ್ಟಣ ಮತ್ತು ಹಾಸನ ಹೈವೇಲಿ ಹೋಗಿರೋದು ನಾನು. ಯಾಕಂದ್ರೆ ಹಾಸನ ದೊಡ್ಡ ಹೈವೇ. ನಮ್ಮ ಬೈಕರ್ಸ್ಗೆ ಒಳ್ಳೆ ರೋಡ್ ಸಿಗೋದೇ ನಮ್ಮ ಈ ಕಡೆ ಸೈಡೆಲ್ಲ ತುಂಬ ಕಡಿಮೆ. ಹಾಸನ ಆ ಸೈಡ್ ಹೋಗಿದಾಗ ಮಾತ್ರ. ಇಲ್ಲಿ ಎಕ್ಸ್ಪ್ರೆಸ್ ಹೈವೇ ಬಿಟ್ಟರೆ ಹೋಗ್ಬೋದು, ಎಷ್ಟು ಹೋಗುತ್ತೆ ಅಂತ ಗೊತ್ತಾಗ್ಬಿಡುತ್ತೆ. 127 ಇದು. ಮತ್ತು ಮೈಲೇಜು ಅವ್ರು ಹೇಳೋದು 35 ಸಿಗುತ್ತೆ ಅಂತ ಹೇಳ್ತಾರೆ ಶೋರೂಮಿಂದ. ಆದರೆ ನನ್ನ ಒಪಿನಿಯನ್ 35 ಟು 30ಯಿಂದ 35 ಸಿಗ್ಬೋದು ಹೈವೇಲಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಕ್ಕೆ ನಾನು ಹೈವೇ ಇದುವರೆಗೂ ಚೆಕ್ ಮಾಡ್ಸೋಕ್ಕಂತೂ ಹೋಗಿಲ್ಲ. ಮತ್ತು ಇದು ತಗೊಂಡ್ರೆ ನಮ್ಮ ಬಾಯ್ಸ್ಗೆ ಒಂದು ಒಳ್ಳೆ ಬೆನಿಫಿಟ್ ಇದೆ. ಏನಂತ ಹೇಳಿದ್ರೆ, ಗಾಡಿ ತೊಗೊಂಡ್ಬಿಟ್ರೆ ಏನು ಮಾಡ್ತಾರೆ ನಮ್ಮ ಹುಡುಗರುಗಳೆಲ್ಲ ಅವ್ರ ಹುಡುಗಿರು ಕರ್ಕೊಂಡು ಹೋಗ್ಬೇಕಾದ್ರೆ, ಎಲ್ಲ ಟ್ರಿಪ್ ಹೋಗ್ಬೇಕಾದ್ರೆ ಗಾಡಿ ಇಸ್ಕೊಂಡು ಹೋಗ್ಬಿಡ್ತಾರೆ. ಯಾವ್ದು NS, KTM, bullet ಯಾವ್ದನ್ನಾರ ತಗೊಳ್ಳಿ ಇಸ್ಕೊಂಡು ಹೋಗ್ತಾರೆ. ನಾನು ಪೆಟ್ರೋಲ್ ಹಾಕ್ಸ್ಕೊತೀನಿ, ನಾನು ನೋಡ್ಕೊತೀನಿ ಅಂತ. ಈ ಗಾಡಿ ಈಸ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಆ ಚಾನ್ಸೇ ಇಲ್ಲ. ಏನಕ್ಕೆ ಅಂತ ಹೇಳ್ತೀನಿ ನೋಡಿ ಗೈಸ್, ಇಲ್ಲಿ ನೋಡಿ, ಇಲ್ಲಿ ತೋರಿಸಿ. ನನಗೆ ನಾನು 5.10 ಇದ್ದೀನಿ ಹೈಟ್ ನಂದು. ನನಗೆ ಕಾಲೆಟಕ್ತಾ ಇಲ್ಲ, ನನಗೆ ಕಾಲೆಟಕ್ತಾ ಇಲ್ಲ ಅಂದರೆ ಇನ್ನಾರ ಕುಳ್ಳುಕಿರೋ ಗಾಡಿ ಇಸ್ಕೊಂಡ್ಬಿಟ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಮತ್ತು ಎಷ್ಟೇ ನನಗೇನೆ ಇನ್ನೊಬ್ರು ಹಿಂದ್ಗಡೆ ಕುತ್ಕೊಂಡಿದ್ದೆ ಅಂದರೆ ಮೇಂಟೈನ್ ಮಾಡೋಕ್ಕಾಗಲ್ಲ. ನನಗೆ ಎಕ್ಸ್ಪೀರಿಯನ್ಸ್ ಇದೆ, ನನಗೆ ಗಾಡಿ ಓಡಿಸಿ ಓಡಿಸಿ ನಂಗೆ ಅಡ್ಜಸ್ಟ್ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಇದು. ಬೇರೆ ಯಾರು ಕುತ್ಕೊಂಡ್ಬಿಟ್ಟಿದೆ ಅಂತ ಹೇಳಿದ್ರೆ ಮೇಂಟೈನ್ ಮಾಡೋಕ್ಕಷ್ಟ. ಅದಕ್ಕೆ ಹುಡುಗಿರನ್ನ ಇಸ್ಕೊಂಡು ಹೋಗ್ಬೇಕು, ಹುಡುಗಿನ ಕರ್ಕೊಂಡು ಹೋಗ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಗಾಡಿ ಕೇಳಲ್ಲ ಇಲ್ಲಿ. ಅದೊಂದು ಬೆನಿಫಿಟ್ ಇದರಲ್ಲಿ. ಈ ಗಾಡಿನ ಆಫ್ ರೋಡ್ಗೆ ಮಾತ್ರ ಏಳು ಮಾಡ್ಸಂತ. ಇದು ಆಫ್ ರೋಡಿಗೆ ಬಿಟ್ಟರೆ ಆನ್ ರೋಡ್ಗಂತೂ ಅಲ್ವೇ ಇಲ್ಲ ಗಾಡಿ. ಏನಕ್ಕೆ ಅಂತ ಹೇಳಿ ಆಫ್ ರೋಡ್ಗೆ ಇಲ್ಲಿ ನೋಡಿ, ಸಸ್ಪೆನ್ಷನ್ ಎಷ್ಟು ಪ್ರೆಸ್ ಆಗುತ್ತೆ ಅಂದರೆ ಸೂಪರ್ ಪ್ರೆಸ್ ಅನ್ಕೊಳ್ಳಿ. ನಿಮಗೆ ಎಷ್ಟೇ ಲಾಂಗ್ ಹೋದ್ರು ನಿಮಗೆ ಡ್ರೈವರ್ಗಂತೂ ಬ್ಯಾಕ್ ಪೇನ್ ಬರಲ್ಲ. ಹಿಂದ್ಗಡೆ ಇರೋನ್ ಬಂದ್ಬಿಡುತ್ತೆ, ಹಿಂದ್ಗಡೆ ಇರೋನ್ ಹೊಡೆಸ್ಕೊಂಡು ಹೋಗ್ಬಿಡ್ತಾನೆ. ಆ ಡ್ರೈವರ್ಗಂತೂ ಯಾವುದೇ ಕಾರಣಕ್ಕೂ ಬ್ಯಾಕ್ ಪೇನ್ ಬರಲ್ಲ. ಆನೆಸ್ಟ್ ರಿವ್ಯೂ ಹೇಳ್ತಾ ಇದ್ದೀನಿ. ಒಂದು ಸೈಡ್ ಬೇಕಾದ್ರೆ ನೀವು 500 ಕಿಲೋಮೀಟರ್ ನಾನ್ ಸ್ಟಾಪ್ ಹೊಡೆದ್ರು ಕೂಡ ನಿಮ್ಗೆ ಯಾವುದೇ ಕಾರಣಕ್ಕೂ ಬ್ಯಾಕ್ ಪೇನ್ ಅಂತೂ ಬರಲ್ಲ. ಇದು ನನ್ನ ಕಡೆಯಿಂದ ಆನೆಸ್ಟ್ ರಿವ್ಯೂ ಹೇಳ್ತಾ ಇರೋದು. ಮತ್ತೆ ಇದರಿಂದ ಕೆಲವು ಪ್ರಾಬ್ಲಮ್ಸ್ಗಳಿದೆ ಈ ಗಾಡಿಯಲ್ಲಿ ತಗೊಬೇಕಾದ್ರೆ. ನೀವು ಕೆಲವೊಂದು ಪ್ರಾಬ್ಲಮ್ಸ್ಗಳಿದೆ. ನಾನು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕೂಗಾಡ್ಬಿಟ್ಟಿದ್ದೀನಿ ಕಂಪ್ನಿಯವ್ರ ಮೇಲೆ, ಶೋರೂಮ್ ಅವ್ರ ಮೇಲೆ. ಅಷ್ಟು ಪ್ರಾಬ್ಲಮ್ಸ್ಗಳಿದೆ. ಅದೇನೇನೋ ಅಂತ ಹೇಳ್ತೀನಿ, ಫುಲ್ ವಿಡಿಯೋ ನೋಡಿ. ಇದ್ರ ಸೀಟ್ ಹೈಟ್ ಎಷ್ಟಿದೆ ಅಂತ ಹೇಳಿದ್ರೆ, ಗ್ರೌಂಡಿಂದ ಇಲ್ಲಿ ಗಂಟ ತೊಗೊಂಡಿದ್ದಾರೆ ನಿಮಗೆ 885 ಅಂದರೆ 885 mm ಸೀಟ್ ಇದೆ. ಮತ್ತು 160 kg ಇದೆ ಗಾಡಿ ಫುಲ್ಲು ಟೋಟಲ್. ಇದು 160 kg ಇದೆ.
ಆಫ್ ರೋಡ್ಗೆ ಹಳ್ಳಿಗಳಿಗೆಲ್ಲ ನಮ್ಮ ಹಳ್ಳಿ ಹುಡುಗರುಗಳು ತಗೊಂಡ್ರೆ ಮಾತ್ರ ಬೆಸ್ಟು. ಈಗ ಹಿಮಾಲಯನು ಅದೆಲ್ಲ ತಗೊಂತೀವಿ ಅಂದರೆ ನಿಮಗೆ ಹೆವಿ ಕಾಸ್ಟ್ಲಿ, 3-3.5 ಲಕ್ಷ ಬೇಕು. ಆದರೆ ಈ ಗಾಡಿನ ಜಸ್ಟ್ ನೀವು 2 ಲಕ್ಷದೊಳಗಡೆ, ಈಗ ನಾನು ತಗೊಂಡಾಗ 2 ಲಕ್ಷ, GST ಕಡಿಮೆ ಆಗಿರೋದ್ರಿಂದ ಏನೊಂದು 20,000 ಕಡಿಮೆ ಆಗಿರೋದು, 180ಗೆಲ್ಲ ಸಿಕ್ಬಿಡುತ್ತೆ. ಫ್ರಂಟ್ ಸೈಡ್ ಟೈರು ನಿಮಗೆ 21 ಇಂಚಸ್ ಬರುತ್ತೆ. ಮತ್ತು ಫೋಕ್ಸ್ ಕೊಟ್ಟಿದ್ದಾನೆ. ಫೋಕ್ಸ್ ಕೊಡೋದ್ರಿಂದ ಏನಂದರೆ ಆಫ್ ರೋಡ್ಗೆ ಒಳ್ಳೆ ಬೆನಿಫಿಟ್ಟು. ಈ ಮ್ಯಾಗ್ ವೀಲ್ ಕೊಟ್ಟರೆ ತುಂಬ ಪ್ರಾಬ್ಲಮ್ಸ್ ಬರುತ್ತೆ ರೈಡರ್ಸ್ಗೆ, ಇದು ಏನು ಅಂತ ಗೊತ್ತಿರುತ್ತೆ. ಫೋಕ್ಸ್ ಇರೋದ್ರಿಂದ ಆಫ್ ರೋಡ್ಗೆ ಹೆವಿ ವೆಹಿಕಲ್ಗಳಿಗೆ ಎಲ್ಲ ಫೋಕ್ಸೇ ಕೊಡ್ತಾನೆ. ಸೊ ಇದಕ್ಕೂ ಕೂಡ ಫೋಕ್ಸೇ ಕೊಟ್ಟಿದ್ದಾನೆ. ಫ್ರಂಟ್ ಸೈಡು ಡಿಸ್ಕ್ ನೋಡ್ಬೋದು. ಮತ್ತು ಇದು ABS ಕೊಟ್ಟಿದ್ದಾನೆ. ಫ್ರಂಟ್ ಸೈಡ್ ABS ಕೊಟ್ಟಿದ್ದಾನೆ. ಇದೊಂದು ಬೆನಿಫಿಟ್ಟು. ಮತ್ತು ಇನ್ನೊಂದು ಫಾಲ್ಟ್ ಹೇಳ್ತೀನಿ ನಿಮಗೆ. ಇವಾಗ ನಾನು ನಿಮಗೆ ಬೆನಿಫಿಟ್ಗಳನ್ನೇ ಹೇಳ್ತೀನಿ. ಇದರಿಂದ ಆಗಿರುವಂಥ ಫಾಲ್ಟ್ಗಳು, ಇದರಲ್ಲಿ ಮಾಡಬೇಕಾದಂಥ ಮಾಡಿಫಿಕೇಷನ್ಸ್ನ ನಿಮ್ಗೆ ಹೇಳ್ತೀನಿ. ಬ್ಯಾಕ್ ಸೈಡು ಅಷ್ಟೇ, 18 ಇಂಚಸ್ ಟೈರ್ ಇದು ಫೋಕ್ಸ್ ವಿಲ್ದು. 18 ಇಂಚಸ್ಸು ಫೋಕ್ಸ್ ಕೊಟ್ಟಿದ್ದಾನೆ. ಆದರೆ ಇದು ಡಿಸ್ಕ್ ಕೊಟ್ಟಿದ್ದಾನೆ, ಡಿಸ್ಕು ಬ್ಯಾಕ್ ಸೈಡು. ಆದರೆ ಇದು ಕೊಟ್ಟಿಲ್ಲ, ಇಲ್ಲಿ ABSನ ಕೊಟ್ಟಿಲ್ಲ. ಇದೊಂದು ಪ್ರಾಬ್ಲಮ್ ಇದು ಅಂತ ಅನ್ಕೊಳ್ಳಿ. ಮಳೆಗೆ ಹಿಡ್ದಾಗೆಲ್ಲ ಸ್ಕಿಡ್ ಆಗ್ತಾ ಇರುತ್ತೆ. ಮತ್ತು ಟೈರ್ ಬಗ್ಗೆ ಹೇಳ್ಬೇಕಂದ್ರೆ tyre on road off road ಎರಡು ಸೆಮಿ ಕೊಟ್ಟು ಹಾಕ್ಸಿದ್ದಾನೆ, ಚೆನ್ನಾಗಿದೆ. ಆನ್ ರೋಡು ಆಫ್ ರೋಡು ಎರಡಕ್ಕೂ ಕೂಡ ಆಗುತ್ತೆ. ನೀವು ಯಾವುದನ್ನು ಕೂಡ ಇದು ಮಾಡ್ಕೊಬೋದು. ಮತ್ತು ಸಸ್ಪೆನ್ಷನು, ಇದು ಸಸ್ಪೆನ್ಷನು ಮೋನೋ ಸಸ್ಪೆನ್ಷನು. ನಮ್ಮ ಈ ಗಾಡಿ ತೊಗೊಂಬಿಡೋರು, ಈ ಆಫ್ ರೋಡ್ ಗಾಡಿಗಳನ್ನ ತಗೊಂತಾರೆ ಮೋನೋ ಸಸ್ಪೆನ್ಷನ್ ಇರೋರು, ಅಂಥವ್ರಿಗೆ ಈ ಗಾಡಿಯಿಂದ ಈ ಸಸ್ಪೆನ್ಷನಿಂದ ಆಗಿರುವಂಥ ಫಾಲ್ಟ್ಗಳಿದೆ. ಈ ಗಾಡಿ ಬಗ್ಗೆ ಹೇಳ್ತೀನಿ ನಾನು, ಕೇಳಿಸ್ಕೊಳ್ಳಿ. ಈ ಮೋನೋ ಸಸ್ಪೆನ್ಷನ್ ಏನಂದರೆ ಕೆಲವರು ಚೈನ್ ಟೈಟ್ ಮಾಡಿಸ್ತಾರೆ. ಕೈ ಈಗ ನಾನು ಎಷ್ಟು ಟೈಟ್ ಮಾಡಿಸಿದ್ದೀನಿ ಅಂತ ತೋರಿಸ್ತೀನಿ. ಚೈನ್ ನೋಡಿ, ಇಷ್ಟೊಂದು ಲೂಸ್ ಇದೆ, ಇಷ್ಟೊಂದು ಲೂಸ್ ಇದೆ. ಕೆಲವ್ರು ಹೇಳ್ತಾರೆ ಇಷ್ಟೊಂದು ಲೂಸ್ ಮಾಡಬೇಡಿ, ಗ್ಯಾರೇಜ್ ಆಗಿರ್ಬೋದು ಶೋರೂಮ್ ಆಗಿರ್ಬೋದು, ಇಷ್ಟೊಂದು ಲೂಸ್ ಮಾಡಬೇಡಿ ಅಂತ. ಗಾಡಿ ಎತ್ತು ನೋಡ್ಕೊಳ್ಳಿ. ಇವಾಗ ಗಾಡಿ ಕುತ್ಕೋತಾ ಇದ್ದಾನೆ, ಪ್ರೆಸ್ ಮಾಡು ಗಾಡಿನ ಕೆಳಕ್ಕೆ. ಮೋನೋ ಸಸ್ಪೆನ್ಷನಲ್ಲಿ ಗಾಡಿನ ಹಿಂಗೆ ಡೌನ್ ಆದ ತಕ್ಷಣ ಇದು ಟೈಟ್ ಆಗುತ್ತೆ, ಟೈರು ಹಿಂದೆ ಹೋಗುತ್ತೆ ಮೋನೋ ಸಸ್ಪೆನ್ಷನಲ್ಲಿ. ಅವಾಗ ಏನಾಗುತ್ತೆ, ಇದು ಟೈಟ್ ಆಗುತ್ತೆ. ನೀವು ಡಬಲ್ಸ್ ಹಾಕ್ಬಿಟ್ಟಿದೆ ಅಂದರೆ ಇದು ಹೆವಿ ಟೈಟ್ ಆಗಿಬಿಡುತ್ತೆ. ಆ ರೇಂಜ್ಗೆ ಇದು. ನೀವು ಯಾವುದೇ ಕಾರಣಕ್ಕೂ ಗಾಡಿನ ನೀವು ಚೈನ್ ಟೈಟ್ ಮಾಡಿಸ್ಬೇಕಾದ್ರೆ ಶೋರೂಮಿಂದ ನೀವು ಸರ್ವಿಸ್ ಮಾಡಿಸ್ಕೊ ಬಂದಾಗಿದ ಮೇಲೂ ಕೂಡ ನೀವು ಇನ್ನೊಂದ್ಸಲ ಗ್ಯಾರೇಜಲ್ಲಿ ಇದನ್ನು ಮಾಡಿಸಿ, ಲೂಸ್ ಮಾಡಿಸಿ. ಶೋರೂಮಲ್ಲಿ ಹೇಳ್ತಾರೆ ಗ್ಯಾರೇಜಲ್ಲಿ ಮಾಡಿಸ್ಬೇಡಿ ಅಂತ. ನಾನು ಗ್ಯಾರೇಜಲ್ಲಿ ಮಾಡಿಸ್ದೆ ಅಂದರೆ ನಾನು ಇದು ಲೂಸ್ ಮಾಡಿಸ್ದೆ ಮಾಡಿಸ್ದೆ ಟೈಟ್ ಮಾಡಿಸಿ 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 3 ಸಲ GB shaft ಉಂಟಾಗೈತೆ. GB shaft ಅಂದರೆ ಏನು ಕೆಲವ್ರಿಗೆ ಗೊತ್ತಿಲ್ಲ. GB shaft ಅಂದರೆ ಏನು ಅಂತ ನಾನು ಹೇಳ್ಕೊಡ್ತೀನಿ. ನಾನು ಕೆಲವರು GB shaft ಅಂದರೆ ಏನು, ಚೈನು ಹಿಂಗೆ ನಾವು ಟೈಟ್ ಮಾಡಿಸೋದ್ರಿಂದ ಏನೇನು ಪ್ರಾಬ್ಲಮ್ ಇದೆ, ಇದನ್ನೆಲ್ಲ ನಾನು ನಿಮಗೆ ಇವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಈ ಗಾಡೀಲಿ ಬಂದಂಥ ನನಗೆ ಮೇನ್ ಪ್ರಾಬ್ಲಮ್ಸ್ಗಳೇನು, ಇದರಿಂದ ನಾನು ಸಿಕ್ಕಾಪಟ್ಟೆ ಸಫರ್ ಪಟ್ಬಿಟ್ಟಿದ್ದೀನಿ. ಇದರಿಂದ ನಾನು ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವತ್ತು ಈ ಗಾಡಿ ತೊಗೊಬೇಕಾದ್ರೆ ತಗೊಂಡ್ಮೇಲೆ ಯಾವ ಥರ ಮೇಂಟೈನ್ ಮಾಡಬೇಕು ಅನ್ನೋದನ್ನು ಸ್ವಲ್ಪ ಕಲಿಬೇಕಾಗುತ್ತೆ. ಕೆಲವ್ರಿಗೆ ಗೊತ್ತಿರಲ್ಲ. ಮೇನ್ ಪ್ರಾಬ್ಲಮ್ ಬರೋದೇ ಚೈನು. ನೀವು ಯಾವುದೇ ಕಾರಣಕ್ಕೂ ಚೈನ್ ಏನಾದ್ರು ನೀವು ಫುಲ್ಲು ಟೈಟಾಗಿ ಏನಾದ್ರು ಟೈಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಇಂಜಿನು ಹೊಗೆ ಹಾಕ್ಸ್ಕೊಂತು ಒಡೆಸ್ಕೊಂಡು ಹೋಗುತ್ತೆ ಇಂಜಿನು. ನೀವು ಮೋನೋ ಸಸ್ಪೆನ್ಷನ್ ಇರಬೇಕಾದ್ರೆ ನೀವು ಚೈನ ಆದಷ್ಟು ಲೂಸಲ್ಲಿ ಇಟ್ಟಿರಬೇಕು. ಏನಕ್ಕಂದರೆ ನೀವು ಕುತ್ಕೊಂಡ ತಕ್ಷಣ ಗಾಡಿ ಪ್ರೆಸ್ ಆಯ್ತಾ, ಪ್ರೆಸ್ ಆಗಿದ ತಕ್ಷಣ ಏನಾಗುತ್ತೆ, ನೀವು ಮಾಡಿರುವಂಥ ಚೈನು ಫುಲ್ಲು ಟೈಟ್ ಆಗುತ್ತೆ, ಒಬ್ಬರಿಗೆ ಟೈಟ್ ಆಗುತ್ತೆ. ನೀವು ಇಬ್ಬರನ್ನ ಕುಣಿಸ್ಬಿಟ್ಟಿದೆ ಅಂತ ಹೇಳಿದ್ರೆ ನಿಮಗೆ GB shaft ಮೇಲೆ ಲೋಡ್ ಬರುತ್ತೆ. GB shaft ಅಂದರೆ ಏನು ಬನ್ನಿ ತೋರಿಸ್ತೀನಿ.
ಇದೇ ಚೇಂಜ್ ಮಾಡ್ಸಿರೋದು ನೀನು?
ಹೇಳ್ತಲ್ಲ, GB shaft ಅಂದರೆ ಇದು ಈ ಪ್ರಿವಿಲ್ ಒಳಗಡೆ ಇರುತ್ತಲ್ಲ, ಇಂಜಿನಿಂದ ಔಟ್ಪುಟ್ ಬಂದಿರುವಂಥ ಔಟ್ ಸೈಡ್ದು ಇದು GB shaft. ಇದರಿಂದ ಈಗ ಟೈರ್ಗೆ ಕನೆಕ್ಟ್ ಆಗೋದು. ಈ GB shaft milling ಹೋಗ್ಬಿಡುತ್ತೆ. 3 ಸಲ ಮಿಲ್ಲಿಂಗ್ ಹೋಗಿದೆ ನಂದು, ಒಂದಲ್ಲ ಎರಡಲ್ಲ 3 ಸಲ ಮಿಲ್ಲಿಂಗ್ ಹೋಗಿದೆ. ಕೇಳಿದ್ರೆ ಕಂಪ್ನಿ ಫಾಲ್ಟ್ ಅಂತ ಹೇಳಿದ್ರು 3 ಸಲ ಬಿಚ್ಚಿರು, ಒಂದೊಂದು ಸಲ ಬಿಚ್ಚಿಸಿದಾಗು 2,000 ರಿಂದ 3 ಸಾವಿರ ಒಡೆಸ್ಕೊಂಡು ಹೋಗುತ್ತೆ. ಏನಪ್ಪ ಇದು 5 ವರ್ಷ ವಾರಂಟಿ ಇಂಜಿನು, ಅದು ಹೆಂಗೆ ನೀವು 4-5 ಸಾವಿರ ಕೊಟ್ಟಿದ್ಯಾ ಒಂದೊಂದು ಸಲ ಬಿಚ್ಚಿಸ್ದಾಗ್ಲೂ ಅಂತ ಹೇಳ್ತೀರಲ್ವಾ? ಏನಕ್ಕೆ ಅಂತ ಹೇಳ್ತೀನಿ ಕೊಡಿ. ಒಂದು ಸರಿ ನೀವು ಇಂಜಿನ ಬಿಚ್ಚಿಸಿದೆ ಅಂತ ಹೇಳಿದ್ರೆ, ಅಂದು ಹಿಂದೆ ಸರಿ ಇಂಜಿನ್ ಫಾಲ್ಟ್, ಕಂಪ್ನಿಯವ್ರ ಫಾಲ್ಟ್ ಇರಲಿ ಯಾರ್ದಾರು ಫಾಲ್ಟ್ ಇರಲಿ, ನೀವು ಇಂಜಿನ ಬಿಚ್ಚಿಸಿದೆ ಅಂತ ಹೇಳಿದ್ರೆ ಪ್ರತಿ ಸರಿ ಕೂಡ ಆಯಿಲ್ ಚೇಂಜ್ ಮಾಡಿಸ್ಬೇಕು. ಆಯಿಲ್ ಕಾಸ್ಟ್ ನಿಮ್ಮದೇನೆ. ಮತ್ತು ಇನ್ನೊಂದು ಏನಂದರೆ, ಪ್ರತಿ ಸರಿ ನೀವು ಯಾವುದೇ ಶೋರೂಮ್ಗೆ ಹೋಗಿ ಇಂಜಿನ್ ಬಿಚ್ಚಿದ್ರು ಕೂಡ ಸೀಲ್ಗಳು ನಿಮ್ಮದೇ ದುಡ್ಡು, ಮತ್ತು ಮ್ಯಾನ್ ಪವರ್ ಕಾಸ್ಟ್ನು ಅವರೇ ಹಾಕ್ತಾರೆ. ಏನಕ್ಕೆ ಅಂತಾರೆ, ಕಂಪ್ನಿ ಫಾಲ್ಟ್ಗೋರು ನಾವೇನು ಮಾಡೋಕ್ಕ, ನೀನೇನೇ ವಾದ ಮಾಡಿದ್ರು ನಿನ್ಗೆ ಆಗಲ್ಲ, ನೀನೇನೇ ಮಾಡಿದ್ರು ಜಸ್ಟ್ ಅವ್ರೇನೋ ಪಾರ್ಟ್ ನಿಂದ ಏನು ಹೋಗಿದೆ ಅದಕ್ಕೆ ಮಾತ್ರ ಅವರು ಕ್ಲೈಮ್ ಮಾಡ್ಕೊಂತಾರೆ. ಇಂಜಿನ್ 5 ಇಯರ್ಸ್ ವಾರಂಟಿ ಇರೋದ್ರಿಂದ. ಅದಕ್ಕೋಸ್ಕರ ಏನು 3 ಸಲ ಹೋಯ್ತು, ಒಡೆಸ್ಕೊಂಡೋಯ್ತು. ನನಗೆ ಮೇನ್ ಪ್ರಾಬ್ಲಮ್ ಕೇಳಿದೆ, ಏನು ಪ್ರಾಬ್ಲಮ್ಮು? ಒಂದು ಸಲ ಆಯಿತು, 2 ಸಲ ಆಯಿತು, 2 ಸಲ ನಿಮ್ಗೆ ಗೊತ್ತಿಲ್ಲ. ಸೀರಿಯಸ್ ಆಗಿ ನಾನು ಪ್ರತಿ ಸರಿ ಸರ್ವಿಸ್ ಮಾಡಿದಾಗ್ಲೂ ಕೂಡ GB shaft ಹೊಂಟೋಗಿದೆ ಕಂಟಿನ್ಯೂಸ್ 3 ಸಲ. ಅದಾದಮೇಲೆ ಅವರು ರಿಯಲೈಸ್ ಮಾಡ್ಕೊಂಡು ಕ್ವಾಲಿಟಿ ಮೇ ಬಿ ಕಡಿಮೆ ಮಾಡ್ಕೊಂಬಿಟ್ಟಿರೋ ಅನ್ಸುತ್ತೆ ಶಾಫ್ಟು. ಅದಾದಮೇಲೆ ಕ್ವಾಲಿಟಿನ ಸರಿ ಮಾಡಿಕೊಟ್ರು. ಸೊ ಅದಾಗಿದ್ಮೇಲೆ ಸರಿ ಆಯಿತು. ನೀವೇನಾದರೂ ರ್ಯಾಲಿ ಎಡಿಷನ್ನ ತೊಗೊಬೇಕು ಅಂದರೆ 1000 ಸಲ ಯೋಚನೆ ಮಾಡಿ. ಏನಕ್ಕೆ ಅಂತ ಹೇಳಿ ಕೇಳ್ತಾ ಇದ್ದೀನಿ, ನಾನು ಆನೆಸ್ಟ್ ರಿವ್ಯೂ ಹೇಳ್ತಾ ಇದ್ದೀನಿ. ನಾನು ಬೇರೆಯವ್ರ ಥರ ಸುಳ್ಳುಗಳೆಲ್ಲ ಹೇಳ್ತಾ ಇಲ್ಲ. ನಾನು ಬೇರೆಯವ್ರ ಕಂಟೆಂಟ್ ಕ್ರಿಯೇಟರ್ ಮಾತನ್ನ ಕೇಳ್ಕೊಂಡು ಈ ಗಾಡಿ ತಗೊಂಡೆ. ಗಾಡಿ ತೊಗೊಂಡ್ಮೇಲೆ ಅವ್ರು ಸಿಕ್ಕಾಪಟ್ಟೆ ಬೈಕೊಂಡಿದ್ದೀನಿ. ಹಾಗೆ ನೀವು ನನಗೆ ಬೈಕೊಂಬಾರ್ದು ಅಂತ ಹೇಳಿದ್ರೆ ರಿಯಲಾಗಿ ಹೇಳ್ತೀನಿ. ಇದರಲ್ಲಿ GB shaft 3 ಸಲ ಪ್ರಾಬ್ಲಮ್ ಬಂತು ನನಗೆ. ನನ್ನ ಪರ್ಸ್ನಲ್ ಒಪಿನಿಯನ್ ಹೇಳ್ತಿದ್ದೀನಿ, 3 ಸಲ ಪ್ರಾಬ್ಲಮ್ ಬಂತು. 3 ಸಲ ಕೂಡ ಬಿಸಿದ್ದೀನಿ. ಒಂದೊಂದು ಸಲ ಇಲ್ಲ ಅಂದರೂ 4,000 ರಿಂದ 5,000 ಖರ್ಚು ಮಾಡಿದ್ದೀನಿ ನಾನು ನನ್ನ ಕೈಯಾರೆ. ಇಂಜಿನ್ಗೆ ನಾನು ಗ್ಯಾರಂಟಿಯಪ್ಪ ನಾನು ಕೊಡ್ತೀನಿ ಅಂತ ಹೇಳ್ತಾರೆ, ಏನು ಕೊಡಲ್ಲ. ಮ್ಯಾನ್ ಪವರ್ ಕಾಸ್ಟು ಮತ್ತು ಸೀಲ್ಗಳು ಪ್ರತಿಯೊಂದು ಆಯಿಲ್ ಚೇಂಜ್ ಮಾಡಿಸೋದು ಪ್ರತಿಯೊಂದು ನಿಂದು, ಅವ್ರದ್ದೇನು ಪಾರ್ಟ್ ಹೋಗುತ್ತೆ ಅದು GB shaft ಆಯಿತು. 3 ಸಲ GB shaft ಆಯಿತು. ತಗೊಬೇಕಾದ್ರೆ ಯೋಚನೆ ಮಾಡಿ ತಗೊಳ್ಳಿ. ಬಟ್ ಇವಾಗ ನಾನು ಮಾಡಿಸಿ ಆಲ್ರೆಡಿ ಒಂದು 4-5 ತಿಂಗಳು ಮೇಲಾಯಿತು ಅಂದ್ಕೊಳ್ಳಿ. ಇಲ್ಲಿ ತನಕ GB shaft ಕಡೆಯಿಂದ ಏನು ಪ್ರಾಬ್ಲಮ್ ಬಂದಿಲ್ಲ. ಏನು ಪ್ರಾಬ್ಲಮ್ ಆಗ್ತಿತ್ತು GB shaft, ಏನು ಪ್ರಾಬ್ಲಮ್ ಆಗ್ತಾಯಿತ್ತು ಅಂತ ಹೇಳಿದ್ರೆ, ಕೆಲವ್ರಿಗೆ ಮೇಂಟೈನ್ ಮಾಡೋಕ್ಕೆ ಬರುತ್ತಾ ಇಲ್ಲ ಅಂತ ಗೊತ್ತಿಲ್ಲ. ಅಂದರೆ ಕಂಪ್ನಿಲಿ ನಾವು ಶೋರೂಮ್ ತೊಗೊಂಡೋಗ್ತೀನಿ, ಶೋರೂಮಲ್ಲಿ ಸರ್ವಿಸ್ ಹೆಂಗೆ ಮಾಡ್ತಾನೆ ಅಂತ ಗೊತ್ತಿಲ್ಲ. ನಾನು ತಗೊಂಡೋಗಿ ಕೊಟ್ಟಿದ್ದಾಗ ಚೈನ್ ಟೈಟ್ ಮಾಡಿಕೊಡ್ತಿದ್ದ, ಫುಲ್ಲು ಟೈಟ್ ಮಾಡ್ತಿದ್ದ. ಒಬ್ಬ ಕೂತ್ಕೊಂಡ್ರೆ ಚೈನ್ ಮೇಲೆ GB shaft ಮೇಲೆ ಸಿಕ್ಕಾಪಟ್ಟೆ ಲೋಡ್ ಬರುತ್ತೆ. ಎಲ್ಲಿ ಗೊತ್ತಾ, ಫುಲ್ಲು ಟೈಟ್ ಮಾಡ್ತಿದ್ದ. ಇಲ್ಲಿ ಫುಲ್ಲು ಟೈಟ್ ಮಾಡಿಸ್ಬಿಟ್ಟು ಈ ರೇಂಜಿಗೆ ತರಿಸ್ತಿದ್ದ. ಈ ರೇಂಜ್ ತರಿಸಿದಾಗ ಇದ್ರ ಮೇಲೆ ಲೋಡ್ ಬರುತ್ತೆ. ಶಾಫ್ಟ್ ನಾನು ಕೂತ್ಕೊಂಡಾಗ ಈ ಸೀಟು ಕೆಳಗಡೆ ಹೋಗುತ್ತೆ. ಆ ಟೈಮಲ್ಲಿ ಇಲ್ಲಿ ಲೋಡ್ ಬರುತ್ತೆ. ಇಲ್ಲಿ ಲೋಡ್ ಬಂದಾಗ ಏನಾಗುತ್ತೆ, ಇಂಜಿನ್ ಶಾಫ್ಟ್ನ ಹಿಂಗೆ ಎಳೆಯುತ್ತೆ, ಮಿಲ್ಲಿಂಗ್ ಎಲ್ಲ ಹೋಗುತ್ತೆ. ಆ ಥರ 3 ಟೈಮ್ ಆಯಿತು. ಅದಾದಮೇಲೆ ನನಗೆ ಯಾರೋ ಒಬ್ಬರು ಬ್ರದರ್ ಹೇಳಿದ್ರು, ಈ ಥರ ನೀನು ಇದನ್ನು ಲೂಸ್ ಮಾಡಿಸ್ಬೇಕು, ಅದಕ್ಕೋಸ್ಕರ ಆಯ್ತು ಅದು ಮೋನೋ ಸಸ್ಪೆನ್ಷನಲ್ಲಿ ಯಾವತ್ತು ಚೈನು ಲೂಸ್ ಇರಬೇಕು ನಿಮಗೆ ಅಂತ. ಅದಾಗಿದ ಮೇಲೆ ನಾನು ಮಾಡಿಸ್ದೆ. ಮಾಡಿಸಾಗಿದ ಮೇಲೆ ಇಲ್ಲಿ ತನಕ ಒಂದು ಸರಿನೂ ಪ್ರಾಬ್ಲಮ್ ಬಂದಿಲ್ಲ. ಮತ್ತು ಒಳ್ಳೆ ಕ್ವಾಲಿಟಿದು ಕೂಡ ಇವಾಗ ಹಾಕೊಟ್ಟಿದ್ದಾರೆ ನೋಡಿ, ನಿಮಗೆ ತೋರಿಸ್ತೀನಿ. ಇಲ್ಲಿ 3 ಸಲ ಓಪನ್ ಮಾಡಿಸಿರೋದು ಇದನ್ನೆಲ್ಲ. ಸೊ ಇದು ಪ್ರಾಬ್ಲಮ್ಮು. ಮತ್ತು ಇನ್ನೊಂದೇನಪ್ಪ ಮೇನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಬ್ಯಾಕ್ ಸೈಡು ಇದನ್ನೇ ಕೊಟ್ಟಿಲ್ಲ, ABSನೇ ಕೊಟ್ಟಿಲ್ಲ. ಇಷ್ಟು 200 cc ಕೊಟ್ಬಿಟ್ಟು ಅವರು 5,000 10,000 ಉಳ್ಸೋಕ್ಕೆ ನಮಗೆ ಬ್ಯಾಕ್ ಸೈಡ್ ABSನೇ ಕೊಟ್ಟಿಲ್ಲ. ಒಡೆಸ್ಕೊಂಡು ಹೋಗ್ಬಿಟ್ಟಿದೆ ಅಂತ ಅನ್ಕೊಳ್ಳಿ. ಬ್ರೇಕ್ ಹಿಡ್ದಾಗೆಲ್ಲ ಉಜ್ಜುತ್ತಾ ಇರುತ್ತೆ. ಮೇನ್ ಪ್ರಾಬ್ಲಮ್ ಅದು. ಚೈನ್ದೊಂದು ಪ್ರಾಬ್ಲಮ್ಮು, ಇದೊಂದು ಪ್ರಾಬ್ಲಮ್ಮು. ಅದರಲ್ಲಿ ಬೆಸ್ಟ್ ಬೆನಿಫಿಟ್ ಅಂತ ಹೇಳಿದ್ರೆ ಇದು ಕೊಟ್ಟಿರೋದು ಇಂಡಿಕೇಟರ್ಸು.
ಫುಲ್ಲು ಫ್ಲೆಕ್ಸಿಬಲ್ ಅಂತ ಅನ್ಕೊಳ್ಳಿ. 2 ವರ್ಷ ಆಯಿತು, 2 ವರ್ಷದಲ್ಲಿ 3 ಸಲ ಎತ್ತಾಕಿದ್ದೀನಿ ಗಾಡಿನ. 3 ಸಲ ಕೂಡ ಎಷ್ಟು ಫ್ಲೆಕ್ಸಿಬಲ್ ಇದೆ ಅಂದರೆ ನಾವು ಬಿಚ್ಚೆಲ್ಲಾಡೋಗಿದ್ವಿ, ಆದ್ರೂ ಕೂಡ ಗಾಡಿಗೆ ಏನಾಗಿಲ್ಲ. ನಿಮಗೆ ನೋಡಿ ಈ ಸಸ್ಪೆನ್ಷನ್ ಎಷ್ಟು ಉಪಯೋಗ ಅಂತ ಹೇಳಿದ್ರೆ, ನೀವು ಗಾಡಿ ಹೋಯ್ತಾ ಇರ್ತೀರ ಅನ್ಕೊಳ್ಳಿ, ಏನಾದ್ರು ಆಕ್ಸಿಡೆಂಟ್ ಆಯಿತು, ಬೇರೆಯವರು ಬಂದು ನಿಮಗೆ ಗುದ್ರೆ ನಿಮಗೆ ಡ್ಯಾಮೇಜ್ ಆಗುತ್ತೆ. ನೀವು ಹೋಗಿ ಯಾರಿಗಾರು ಗುದ್ದಿದೆ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗಲ್ಲ. ಏನಕ್ಕೆ ಅಂತಂದರೆ ನೋಡಿ, ಇದಿದೆಯಲ್ಲ, ನೀವು ಹೋಗಿ ಗುದ್ದಿದ ತಕ್ಷಣ ಇದು ಹೋಗಿ ಟಚ್ ಆಗುತ್ತೆ. ಅವಾಗ ಏನಾಗುತ್ತೆ, ನೀವು ಬ್ರೇಕ್ ಹೊಡೆದ್ರೂ ಗಾಡಿ ಸಡನ್ನಾಗಿ ಸ್ಟಾಪ್ ಆದಾಗ ಗಾಡಿ ಪ್ರೆಸ್ ಆಗುತ್ತೆ. ಪ್ರೆಸ್ ಆದಾಗ ಆಟೋಮೆಟಿಕ್ಕಾಗಿ ಗಾಡಿ ಕಂಟ್ರೋಲ್ ಆಗಿಬಿಟ್ಟು ನೀವು ಬೀಳ್ತೀರ ಅಷ್ಟೇ, ಬಟ್ ನಿಮ್ಗೆ ಯಾವುದೇ ಥರದ ಡ್ಯಾಮೇಜ್ ಆಗಿಲ್ಲ. ನಿಮ್ಮ ಹತ್ರ ಏನಕ್ಕೆ ಸುಳ್ಳು ಹೇಳ್ಬೇಕು, ನಾನು ಆನೆಸ್ಟ್ ರಿವ್ಯೂ ಹೇಳ್ತೀನಿ. ಗಾಡೀಲಿ 3 ಸಲ GB soft ಅನ್ನೋದು ಹೋಯ್ತು ಅನ್ನೋದೊಂದು ಬಿಟ್ಟರೆ, ಮತ್ತು ಇನ್ನೊಂದೇನು ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರೆ, ನನ್ನ ಬ್ಯಾಕ್ ಸೈಡು ಇದಿಲ್ಲ, ABS ಇಲ್ಲ ಅನ್ನೋದೊಂದು ಪ್ರಾಬ್ಲಮ್ ಅವಾಗ ಅವಾಗ ಬರುತ್ತೆ ಅನ್ನೋದೊಂದು ಬಿಟ್ಟರೆ ಈ ಗಾಡಿ ಚಿನ್ನ ಅಂತ ಹೇಳ್ಬೋದು.
ಬೇರೆ ಗಾಡಿಗಳು ಓಡಿಸಿದ್ದೀನಿ, ಆಲ್ಮೋಸ್ಟು ಎಲ್ಲ ಥರ ಗಾಡಿಗಳು ಓಡಿಸಿದ್ದೀನಿ. ಆದರೆ ಈ ಗಾಡಿ ಮುಂದೆ ಯಾವ ಗಾಡಿನೂ ಇಲ್ಲ. ಹಿಮಾಲಯನೂ ಓಡಿಸಿದ್ದೀನಿ ಬ್ರೋ, ಈ ಗಾಡಿ ಮುಂದೆ ಹಿಮಾಲಯನೂ ಏನೂ ಇಲ್ಲ. ಆಫ್ ರೋಡ್ಗೆ ಏಳು ಮಸ್ತ್ ಗಾಡಿ ಬ್ರೋ.
ಆಫ್ ರೋಡ್ಗೆ ನೀವು ಹಳ್ಳಿ ಸೈಡಲ್ಲಿ ಇರೋ ನಮ್ಮ ಕರ್ನಾಟಕದ ರೋಡ್ಗಳಿಗೆ ಈ ಗಾಡಿ ಮಾತ್ರ ಏಳು ಮಾಡಿಸಿದ್ರು ಆ ಗಾಡಿ.
ನಮ್ಮ ಗದ್ದೆ ತೇವರಿ.
ನೀವು ಯಾವುದೇ ಹಳ್ಳಿ ಗಾಡೀಲಿ ಹೋದ್ರೂ ಗದ್ದೆ ಗಿದ್ದೆ ನಾನು ಗೈಸ್, ನೀವು ಹೋಗಿ ನನ್ನ ಅಕೌಂಟಲ್ಲಿ ಫಸ್ಟ್ ಫಸ್ಟ್ ವೀಡಿಯೋ ಮಾಡಿದೆ, ಒಂದು ಬೆಟನ್ ಹತ್ತಿಸ್ಬಿಟ್ಟಿದ್ದೀನಿ ಗಾಡೀಲಿ. ಸೈಲೆನ್ಸರ್ ಪೈಪ್ ಯಾವ ಥರ ಸೌಂಡ್ ಬರುತ್ತೆ ಅಂತ ನೋಡ್ಬ್ರೋ. ಸ್ಮೂತು ಒಂಥರ ಸ್ಮೂತು, ಅದಕ್ಕೆ ಒಂಥರ ಫೇಮಸ್, ಅದಕ್ಕೆ ಇಷ್ಟ ಆಗೋದು ಇದು ಸ್ಮೂತ್ ಗಾಡಿ. ಅದು ಗಾಡೀಲಿ ಹಳ್ಳದೊಳಗೆ ಬಿಡ್ತೀನಿ ಗಾಡಿ ಏನು ನೋಡಿ ಸಸ್ಪೆನ್ಷನ್ ಹೆಂಗಿದೆ ಹೇಳುತ್ತೆ ಹಾಂ ನೋಡಿ, ಎಷ್ಟು ಹಳ್ಳಿಗೆ ಬಿಟ್ರು ಕೂಡ ಯಾವ ಥರ ಸಸ್ಪೆನ್ಷನ್ ಇರಲ್ಲ. ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಇದೆ, ಇನ್ನೊಂದು ಪ್ರಾಬ್ಲಮ್ ನಿಮ್ಗೆ ಹೇಳ್ತೀನಿ. ಇಲ್ಲಿ ನಿಮಗೆ ಕೊಟ್ಟಿರೋದು ಒಂದೇ ಒಂದು stand, single stand, side stand ಮಾತ್ರ ಕೊಟ್ಟವನೆ. ಸೈಡ್ ಸ್ಟ್ಯಾಂಡ್ ಮಾತ್ರ, ಡಬಲ್ ಸ್ಟ್ಯಾಂಡ್ ಇಲ್ಲ. ಮಿಸ್ ಆಗಿ ಬ್ಯಾಕ್ ಸೈಡ್ ವೀಲು ಪೋಕ್ಸ್ ಆಗಿರೋದ್ರಿಂದ, ಟ್ಯೂಬ್ ಆಗಿರೋದ್ರಿಂದ ಪಂಚರ್ ಆಗ್ಬಿಟ್ರೆ ಬಡ್ಡಿ ಮಗೊಂದು ಇದ್ರಂಥ ರೋಡ್ನ ಇನ್ನೊಂದಿಲ್ಲ ಅನ್ಕೊಳ್ಳಿ. ಪಂಚರ್ ಹಾಕೋನು 4-5 ಸಲ ಯೋಚನೆ ಮಾಡ್ತಾನೆ, ಆ ಥರ ಗಾಡಿ ಇದು. ಡಬಲ್ ಸ್ಟ್ಯಾಂಡ್ ಇರೋಲ್ಲ ಕೆಲವ್ರ ಹತ್ರ, ಏನು ಆಕ್ಸೆಸರೀಸ್ ಇಲ್ದಿರೋ ಟೈಮಲ್ಲಿ ಫುಲ್ಲು ಬೈಕೊಂಡು ಒಂದೊಂದು ಟೈಮ್ ಒಬ್ಬೊಬ್ರು ಹಾಕೋದೇ ಇಲ್ಲ. ಡಬಲ್ ಸ್ಟ್ಯಾಂಡ್ ಇಲ್ಲ ಸರ್, ನಾವು ಮಾಡಲ್ಲ ಅಂತ ಹೇಳ್ಬಿಡ್ತಾರೆ.